ಖಾಸಗಿ ಚಾನೆಲ್ನಲ್ಲಿ ಮತ್ತೊಂದು ಪೌರಾಣಿಕ ಧಾರಾವಾಹಿ ಶ್ರೀ ದೇವಿ ಮಹಾತ್ಮೆ ಈಗಾಗಲೇ ಪ್ರಸಾರವಾಗ್ತಾ ಇದೆ. ಈ ತಂಡ ಶಕ್ತಿ ಕೇಂದ್ರವಾಗಿರುವಂತಹ Sigandur ಇನ ಚೌಡೇಶ್ವರಿ ದೇವಾಲಯಕ್ಕೆ ಭೇಟಿ ನೀಡಿತ್ತು. ಈ ವೇಳೆ ನಡೆದ ಸಭಾ ಕಾರ್ಯಕ್ರಮದಲ್ಲಿ ನಿರ್ಮಾಪಕ ಅರವಿಂದ್ ಮಾತನಾಡಿ, ಯಡಿಯೂರು ಸಿದ್ಧಲಿಂಗೇಶ್ವರ ಧಾರಾವಾಹಿ 1000 ಎಪಿಸೋಡ್ಗೆ ಮುಗಿದಿದೆ. 500 ಎಪಿಸೋಡ್ ಅನ್ನ ಯಲ್ಲಮ್ಮ ದೇವಿ ಮಹಾತ್ಮೆ ಮುಗಿಸಿದೆ. ಪೌರಾಣಿಕ ಧಾರಾವಾಹಿ ನಿರ್ಮಿಸುವುದು ಅಷ್ಟೊಂದು ಸುಲಭದ ಕೆಲಸವಲ್ಲ ಎಂದು ಅವರು ಹೇಳಿದ್ರು. ಶಿವನ ಪಾತ್ರಧಾರಿ ಅರ್ಜುನ್ ರಮೇಶ್ ಮಾತನಾಡಿ, 3 ಬಾರಿ ಶಿವನ ಪಾತ್ರ ನನಗೆ ಸಿಕ್ಕಿದೆ, ಸಣ್ಣ ಗರ್ವನೂ ಇದೆ. ಪೌರಾಣಿಕ ಧಾರಾವಾಹಿಗಳು ಆಧುನಿಕ ಯುಗದಲ್ಲಿ ಜನ ಬೆಂಬಲಿಸುವಂತೆ ಕೋರಿದ್ರು. ಸೀರಿಯಲ್ನ ಹಲವಾರು ಜನ ಮಾತನಾಡಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡ್ರು.
ಪಾರ್ವತಿ ದೇವಿ ಜಗನ್ಮಾತೆಯಾಗಿರ್ತಕ್ಕಂತಹ ವಿಶೇಷವಾದಂತಹ ಕಾರ್ಯಕ್ರಮ ತಾವೆಲ್ಲ ನೋಡ್ತಾ ಇದ್ದೀರಿ. ಸುಂದರವಾಗಿ ಬರ್ತಾ ಇದೆ, ಸುಂದರವಾಗಿ ಅದನ್ನು ನಡೆಸ್ತಾ ಇದ್ದಾರೆ. ಶಿವನ ಪಾತ್ರಧಾರಿಯಾಗಿರ್ತಕ್ಕಂತಹ ಅರ್ಜುನರವರು ಸುಂದರವಾದಂತಹ ಶಿವನ ವೇಷ, ಅಪರೂಪದ ವೇಷ ಅಂತಲೇ ಹೇಳ್ಬೋದು. ಹಾಗೂ ಜೀವಿತಾರವರ ದೇವಿ ಪಾತ್ರವಂತೂ ಎಲ್ಲರೂ ಜನ ಮೆಚ್ಚುವಂತಹ ಪಾತ್ರ, ಬಹಳ ಅದ್ಭುತವಾಗಿದೆ. ಇದರ ಹಿನ್ನೆಲೆ ಏನು, ಯಾಕೆ ಈ ಕಾರ್ಯಕ್ರಮ, ಈ ರೀತಿಯಾದಂತಹ ಕೆಲವು ಪ್ರಶ್ನೆಗಳು ಮೂಡ್ಬೋದು. ಆದರೆ ದೇವಿ ಮಹಾತ್ಮೆ ಅಂದ ತಕ್ಷಣದಲ್ಲಿ ಸಾವರ್ಣಿಕ ಮನ್ವಂತರಕ್ಕೆ ಹೋಗ್ಬೇಕು ನಾವು. ಸಾವರ್ಣಿಕ ಮನ್ವಂತರದಲ್ಲಿ ಮಾರ್ಕಾಂಡೇಯ ಮಹಾಮುನಿಗಳು ದೇವಿ ಮಹಾತ್ಮೆಯನ್ನು ಹೇಳಿರ್ತಕ್ಕಂತಹ ವಿಶೇಷವಾದಂತಹ ಕಥೆ ಲೋಕವಿಖ್ಯಾತವಾಗಿರ್ತಕ್ಕಂಥದ್ದು. ಹಿಂದೆ ಅಖಂಡವಾದಂತಹ ಭೂಮಂಡಲದಲ್ಲಿ ಯಾವುದೇ ಮನುಷ್ಯರಾಗಿರಲಿ, ದೇವತೆಗಳಾಗಿರಲಿ, ಪ್ರಾಣಿಗಳಾಗಿರಲಿ, ಸಿದ್ಧಗಂಧರ್ವರಾಗಿರಲಿ, ಯಾರೂ ಇಲ್ಲದಂತಹ ಕಾಲದಲ್ಲಿ ಜಗನ್ಮಾತೆ ತನ್ನ ಆದಿಮಾಯೆಯಿಂದ ಸಂಕಲ್ಪ ಮಾತ್ರ ಕಲನೇನ ಜಗತ್ ಪ್ರಸೂತಿ, ಸಂಕಲ್ಪ ಮಾತ್ರ ಕಲನೇ ಜಗದ್ವಿಲಾಸ ಸಂಕಲ್ಪ ಮಾತ್ರ ಕಲನೇಹಿ ಜಗದ್ವಿನಾಶಂ, ಸಂಕಲ್ಪ ಮಾತ್ರ ಕಲನೇನ ಜಗತ್ ಸಮಸ್ತಂ. ಸಮಸ್ತವಾದಂತಹ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾಗಿರ್ತಕ್ಕಂತಹ ಜಗನ್ಮಾತೆ ಆದಿಮಾಯಾ ಸ್ವರೂಪಿಣಿ.
ಬಂಧುಗಳೇ, ಈ ದಿನ ನಮ್ಮ Sigandurಗೂ ಸಹ ಸುವರ್ಣ ದಿನ. ಯಾಕಂದ್ರೆ ಇಂಥ ಒಂದು ಕಾರ್ಯಕ್ರಮ ನಡೆದಾಗ ಕ್ಷೇತ್ರ ಇನ್ನೂ ಮೇಲೆತ್ತರಕ್ಕೆ ಹೋಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಅದನ್ನ ಪ್ರಚಾರ ಮಾಡ್ಬೇಕಂದ್ರೆ ಬಹುಮುಖ್ಯವಾಗಿ ಮಾಧ್ಯಮನೇ ಕಾರಣ. ಆ ಮಾಧ್ಯಮ ಇಲ್ಲ ಅಂದ್ರೆ ಯಾವ ಕಾರಣಕ್ಕೂ ಯಾವ ವಸ್ತುವಾಗಲಿ, ಯಾವ ಸಂಸ್ಥೆ ಆಗಲಿ ಅಥವಾ ಒಂದು ದೇವಸ್ಥಾನವಾಗಲಿ ಪ್ರಚಾರ ಪಡಿಸಕ್ಕೆ ಸಾಧ್ಯ ಇಲ್ಲ.
ಅಂದರೆ ಒಂದು ಪೌರಾಣಿಕ ಧಾರಾವಾಹಿಯನ್ನು ಮಾಡ್ತಕ್ಕಂಥದ್ದು ಒಂದು ಚಾಲೆಂಜ್ ಆಗಿರ್ತದೆ. ಇದುವರೆಗೂ ನಾವು ಆಲ್ರೆಡಿ ಯಡಿಯೂರು ಸಿದ್ಧಲಿಂಗೇಶ್ವರವನ್ನು ಮೊದಲನೇದಾಗಿ ಪ್ರಾರಂಭ ಮಾಡಿದ್ವು. ಅದು ಇಂದಿಗೆ 1000ವನ್ನು ದಾಟಿದೆ. ರೇಣುಕಾ ಎಲ್ಲಮ್ಮ ಕೂಡ 500 ಎಪಿಸೋಡ್ ಅಂತರದಲ್ಲಿದೆ. ಈಗ ಶ್ರೀದೇವಿ ಮಹಾತ್ಮೆ ಅನ್ನೋ ಧಾರಾವಾಹಿಯನ್ನು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರತಿದಿನ ಸಂಜೆ 7 ಗಂಟೆಗೆ ಪ್ರಸಾರ ಆಗ್ತಾ ಇದೆ.
ಅನ್ಸುತ್ತೆ. ಈ ಥರ ಒಂದು ದೊಡ್ಡ ದೇವಸ್ಥಾನದಲ್ಲಿ ಈ ಥರ ಒಂದು ಕಾರ್ಯಕ್ರಮ ಆಗಿರ್ಬೋದು, ಇಲ್ಲ ಆ ತಾಯಿ ಪಾತ್ರ ಮಾಡೋದಿರ್ಬೋದು, ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ದೆ, ನನ್ನ ಅಮ್ಮ ಅಪ್ಪ ಏನು ಪುಣ್ಯ ಮಾಡಿದ್ರು, ನಾನು ಅವ್ರ ಮಗಳಾಗಿ ಹುಟ್ಟಿ ನಾನು ಆ ತಾಯಿ ಪಾತ್ರ ಮಾಡ್ತಿರೋದಕ್ಕೆ ತುಂಬ ಋಣಿಯಾಗಿರ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಈ ಅವಕಾಶ ಮಾಡಿಕೊಟ್ಟಿರೋ ಸ್ಟಾರ್ ಸುವರ್ಣಗೆ ನನ್ನ ಕೋಟಿ ಕೋಟಿ ನಮನಗಳು. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ಸ್ ಅರವಿಂದ್ ಸರ್ ಮತ್ತು ಶ್ರೀನಿವಾಸ್ ಸರ್ಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಸರ್, ನನ್ನ ಆಯ್ಕೆ ಮಾಡ್ಕೊಂಡಿದ್ದು.
ವರ್ಷ ಮೇಡಮ್ ಹೇಳ್ತಾ ಇದ್ರು ಎಲ್ಲದಕ್ಕೂ ಒಂದೊಂದು ಕಾರಣಗಳಿರುತ್ತೆ ಅಂತ. ನನ್ನ ಜೀವನದಲ್ಲಿ ನನ್ನ ಹುಟ್ಟಿಗೂ ಏನಾದ್ರೂ ಒಂದು ಸಾರ್ಥಕತೆ ಅಂತ ಅನ್ನೋದು ಬಂದಿದ್ರೆ ಬಹುಶಃ ಅದು ಈ ಶಿವನ್ ಪಾತ್ರ ಮಾಡಿದ್ಮೇಲೆ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಎಲ್ಲರಿಗೂ ಜೀವನದಲ್ಲಿ ಒಂದು ಬಾರಿ ದೇವ್ರ ಪಾತ್ರಗಳನ್ನ ಮಾಡೋದಕ್ಕೆ ಎಷ್ಟು ಜನ ಒಪ್ಕೋತಾರೋ ಒಪ್ಕೊಳ್ಳಲ್ವೋ ಗೊತ್ತಿಲ್ಲ, ಬಟ್ ನನ್ನನ್ನ 3 ಬಾರಿ ಕೂಡ ಆ ಪಾತ್ರ ನನ್ನನ್ನು ಹುಡ್ಕೊಂಡ್ ಬಂದಿದೆ ಅಂದ್ರೆ ನನಗೆ ಜೀವನದಲ್ಲಿ ಒಂದು ಸಣ್ಣ ಒಳ್ಳೆಯ ಗರ್ವ ಅಂತಾರಲ್ಲ, ಆ ಒಳ್ಳೆಯ ಹೆಮ್ಮೆ, ಒಳ್ಳೆಯ ಗರ್ವ ಈ ಶಿವನ ಪಾತ್ರನ ಮೂರನೇ ಬಾರಿ ಮಾಡೋ ಮುಖಾಂತರ ನನಗೂ ಜೀವನದಲ್ಲಿ ಏನಿಲ್ಲ ಅಂದ್ರೂ ನನ್ನ ಜೀವನದಲ್ಲಿ ನಾಳೆ ಜೀವ ಹೋದ್ರೂ ಏನ್ ಬೇಜಾರಿಲ್ಲ, ಅಟ್ಲೀಸ್ಟ್ ಒಬ್ಬ ಕಲಾವಿದನಾಗಿ ಒಂದು ಒಳ್ಳೆ ಪಾತ್ರ ಮಾಡಿದೆ ಅನ್ನೋ ಒಂದು ಖುಷಿ ಇದೆ.